ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವ ಕುರುವಂತು ಮಮ ಸರ್ವಗ್ರಹ ಶಾಂತಿ ಕರಭವತು. ಈ ಸುಲಭವಾದ ಮಂತ್ರವನ್ನು ನೀವು ದಿನನಿತ್ಯ ಪ್ರಾತಃ ಕಾಲದಲ್ಲಿ ಜಪ ಮಾಡುವುದರಿಂದ ನಿಮಗೆ ತುಂಬ ಅನುಕೂಲವಾಗಿರುವಂಥ ಈ ಮಹಾಮಂತ್ರ ಅತಿ ಅದ್ಭುತವಾದಂಥ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದು ಆಗಿದೆ. ಎಲ್ಲ ಗ್ರಹಗಳಿಗೂ ಕೂಡ ಶಾಂತಿ ಕೋರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಬ್ರಹ್ಮ ಅಂದರೆ ಬ್ರಹ್ಮಮೂರ್ತಿ, ಮುರಾರಿ ಅಂದರೆ ಕೃಷ್ಣ, ತ್ರಿಪುರಾಂತಕಾರಿ ಅಂದರೆ ಶಿವ. ಅದರ ಜೊತೆಯಲ್ಲಿ ನವಗ್ರಹಗಳನ್ನು ಕುರಿತು ಶಾಂತಿ ಆಗಲಿ ಎನ್ನುವಂಥ ಬಯಕೆಗಳನ್ನು ಅವರ ಮುಂದೆ ಇಟ್ಟಾಗ ನಮ್ಮ ಇಷ್ಟಾರ್ಥಗಳು ಅತಿ ಬೇಗದಲ್ಲಿ ಸುಲಭವಾಗಿ.